ಕಾಗಿನೆಲೆ ಗುರುಪೀಠದ ಸ್ವಾಮೀಜಿಗಳು ನಿರಂಜನಾನಂದಪುರಿ ಸ್ವಾಮೀಜಿಯವರು ಮಹೇಶ್ ಅವರನ್ನ ಭೇಟಿ ಮಾಡಿ, ಯಾರು ಮಹೇಶ್? ಮಹೇಶ್ ಅವ್ರ ಮನೇಲಿ ಊಟಕ್ಕೂ ಹೋಗಿದ್ದೆ ನಾನು ಶಂಕುಸ್ಥಾಪನೆ ಮಾಡಿದಾಗ. ಇವತ್ತು ಮಾಡಲ್ಲ ಮಾಡಲ್ಲ ಅಂತ ಅವ್ರಿಗೆ ಹೇಳಿದ್ದೀನಿ, ನೀನು ಊಟಕ್ಕೆ ಕರೆದಿದ್ಯಾ? ಅವನು ಕರೆದಿರೋ ಅವನಿಗೆ ಹೇಳಿದ್ದೀನಿ. ನಾನು ಊಟ ಮಾಡ್ತಿದ್ದೆ, ಆದರೆ ಬೇರೆ ಫಂಕ್ಷನ್ ಇರೋದ್ರಿಂದ ಮಾಡೋಕ್ಕಾಗ್ತಾ ಇಲ್ಲ. ನಾಲ್ಕು ಗಂಟೆಗೆ ಇನ್ನೊಂದು ಫಂಕ್ಷನ್ ಇದೆ, ಆ ಫಂಕ್ಷನ್ನಲ್ಲಿ ಭಾಗವಹಿಸಬೇಕಾಗಿದೆ. ಹಾಗಾಗಿ ಊಟಕ್ಕೆ ಬಂದರೆ ಭಾಳ ಸಮಯ ಹಿಡೀತದೆ. ಏಯ್ ಸುಮ್ಮನಿರಪ್ಪ, ಅವನು ಯಾರೋ ಅವನು. ಊಟ ಮಾಡೋಕ್ಕೆ ತೊಂದರೆ ಇಲ್ಲ, ಪಾಪ ಎಲ್ಲ ಎಲ್ರಿಗೂ ಅಡುಗೆ ಮಾಡಿಸ್ಕೊಂಡಿದ್ದಾನೆ. ಎಲ್ಲರೂ ಒಂದು ಮನವಿ ಏನಪ್ಪ ಅಂತಂದರೆ, ನಾನು ಬರಲಿಲ್ಲ ಅಂತ ಅಲ್ಲಿ ಹೋಗದೆ ಇರಬೇಡಿ, ಎಲ್ಲರೂ ಹೋಗಿ ಊಟಕ್ಕೆ. ಎಲ್ರಿಗೂ ಅಡುಗೆ ಮಾಡಿಸಿದ್ದಾನೆ ಪಾಪ. ಇದು ಇಲ್ಲಿ ಒಂದು ಎಕರೆ ಜಾಗವನ್ನು ಅವರು ಕೊಟ್ಟಿದ್ದಾರೆ. ಬಹಳ ಕಾಸ್ಟ್ಲಿ ಇಲ್ಲಿ ಬೆಂಗಳೂರಿನ ಸುತ್ತಮುತ್ತ ಒಂದು ಎಕರೆ ಜಮೀನು ಅಂತಂದರೆ ಹತ್ತು ಕೋಟಿ ರೂಪಾಯಿಗೂ ಹೆಚ್ಚಾಗ ಆಗ್ತದೆ ಅಲ್ವೇನಪ್ಪ ಸುರೇಶ? ಏನೇ ಶ್ರೀನಿವಾಸ, ನಿಮ್ಮೂರ ಪಕ್ಕದಲ್ಲೇ ಇದೆಯಲ್ಲ, ಎಷ್ಟು ಇಲ್ಲಿ ರೇಟು? ಹಾಂ, ಹತ್ತು ಕೋಟಿ ಆಗುತ್ತೆ. ಹತ್ತು ಕೋಟಿ ರೂಪಾಯಿಗಳ ಆಸ್ತಿಯನ್ನು ಮಠಕ್ಕೆ ಉಚಿತವಾಗಿ ಪೂಜ್ಯ ನಿರಂಜನಾನಂದ ಪಾರಿ ಸ್ವಾಮೀಜಿಯವರಿಗೆ ಕೊಟ್ಟಿದ್ದಾರೆ, ಕಾಗಿನೆಲೆ ಮಠಕ್ಕೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಮಹೇಶ್ ಮತ್ತು ಅವರ ಕುಟುಂಬ ವರ್ಗದವರಿಗೆ ಕುರುಬ ಸಮಾಜದ ವತಿಯಿಂದ, ಹಿಂದುಳಿದ ವರ್ಗಗಳ ವತಿಯಿಂದ, ದಲಿತ ವರ್ಗಗಳ ವತಿಯಿಂದ, ಅಲ್ಪಸಂಖ್ಯಾತರ ವತಿಯಿಂದ, ಎಲ್ಲ ಬಡವರ ವತಿಯಿಂದ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಕಾಗಿನೆಲೆ ಗುರುಪೀಠದವರು ನಿರಂಜನಾನಂದಪುರಿ ಸ್ವಾಮೀಜಿಯವರು ಯಾವುದೇ ಕಟ್ಟಡವನ್ನು ಕಟ್ಟಬೇಕಾದ್ರೆ ಬಹಳ ವೇಗವಾಗಿ ಕಟ್ತಾರೆ, ಬಹಳ ವೇಗವಾಗಿ ಕಟ್ತಾರೆ. ಇದನ್ನು ಕೂಡ ವೇಗವಾಗಿ ಕಟ್ಟಿರೋದು. ಬಹುಶಃ ನಾನು ಮುಖ್ಯಮಂತ್ರಿ ಆಗಿದ್ದಾಗಲೇ ಇದಕ್ಕೆ ಅಡಿಗಲ್ಲು ಹಾಕಿದ್ದೆ ಅಂತ ಅನ್ಸುತ್ತೆ. ಏನೆಯ ಇಪ್ಪತ್ತ್ಮೂರು ಇಪ್ಪತ್ತನೇ ತಾರೀಕು ಇಪ್ಪತ್ತ್ಮೂರು ಮೇ ಇಪ್ಪತ್ತನೇ ತಾರೀಕು ನಾನು ಅಧಿಕಾರಕ್ಕೆ ಬಂದದ್ದು ಮುಖ್ಯಮಂತ್ರಿಯಾಗಿ. ಅದಕ್ಕೆ ಮೊದಲು ಮಾಡಿದ್ದೀನೋ ಅಥವಾ ಆಮೇಲೆ ಮಾಡಿದ್ದೀನೋ ಗೊತ್ತಿಲ್ಲ ನನಗೆ. ಆ ನೋಡಿ, ಜುಲೈ ಎರಡು ಅಂದರೆ ನಾನು ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದೆ ಆಗ. ಜುಲೈ ಎರಡನೇ ತಾರೀಕು ಅಡಿಗಲ್ಲು ಹಾಕಿದ್ರೆ ನಾನು ಮುಖ್ಯಮಂತ್ರಿ ಆಗಿದ್ದೆ. ಆಗ ಅಡಿಗಲ್ಲು ಹಾಕಿದ್ದು. ಎರಡು ವರ್ಷದಲ್ಲಿ ಇದು ನಿರ್ಮಾಣ ಆಗಿದೆ. ಪೂಜ್ಯ ಸ್ವಾಮೀಜಿಯವರು ಅನೇಕ ಭಕ್ತಾದಿಗಳಿಂದ, ಮಠದ ಭಕ್ತಾದಿಗಳಿಂದ ವಂತಿಗೆಯನ್ನು ವಸೂಲು ಮಾಡಿದ್ದಾರೆ. ಅದರಲ್ಲಿ ನಮ್ಮ ಬೈರತಿ ಸುರೇಶ ಹೆಚ್ಚು ವಂತಿಗೆಯನ್ನು ಕೊಟ್ಟಿದ್ದಾರೆ. ಐವತ್ತು ಲಕ್ಷ ರೂಪಾಯಿಗಳ ಐವತ್ತು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಆಮೇಲೆ ಇಪ್ಪತ್ತೈದು, ಹತ್ತು, ಹದಿನೈದು, ಐದು ಲಕ್ಷ, ಮೂರು ಲಕ್ಷ, ಎರಡು ಲಕ್ಷ ಹಿಂಗೆಲ್ಲ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಇದು ಪೂರ್ಣವಾಗಿ ಭಕ್ತಾದಿಗಳ ವಂತಿಗೆಯಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಕುಟೀರ. ಅವರು ಕುಟೀರ ಅಂತ ಹೆಸರಿಟ್ಟಿದ್ದಾರೆ, ಆ ಭಕ್ತರ ಭಂಡಾರದ ಕುಟೀರ ಅಂತ ಹೆಸರಿಟ್ಟಿದ್ದಾರೆ. ಅವ್ರು ಏನಾರ ಹೆಸರಿಟ್ಕೊಳ್ಳಿ, ನನ್ಗೇನ್. ಇದು ಕಾಗಿನೆಲೆ ಗುರುಪೀಠದ ಶಾಖಾ ಮಠ, ಅದಕ್ಕೆ ಹೆಸರಿಟ್ಕೊಂಡಿದ್ದಾರೆ. ಬಹಳ ಸಂತೋಷ. ಈ ಕುಟೀರವನ್ನ ನಿರ್ಮಾಣ ಮಾಡಲಿಕ್ಕೆ ಎಲ್ಲರ ಸಹಾಯವನ್ನು ತಗೊಂಡಿದ್ದಾರೆ. ಸುಮಾರು ನಾಲ್ಕು ಕೋಟಿ ಚಿಲ್ಲರೆ ವಸೂಲು ಮಾಡಿದ್ದಾರೆ. ಇನ್ನೂ ಒಂದು ಕೋಟಿ ಉಳಿದಿದೆ. ಮೂರು ಕೋಟಿ ಅರವತ್ತೊಂಬತ್ತು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರೆ ಈ ಮಠಕ್ಕೆ.
ಅದರಲ್ಲಿ ಬೇರೆ ಬೇರೆ ಭಕ್ತಾದಿಗಳು ಕಬ್ಬಣ, ಮರಳು, ಸಿಮೆಂಟು ಇವೆಲ್ಲ ಕೊಟ್ಟಿದ್ದಾರೆ, ಇಟ್ಟಿಗೆ, ಜಲ್ಲಿ ಇವೆಲ್ಲ ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮಠ ಬೆಳೀಬೇಕು. ಮಠ ಬೆಳೆಯೋದು ಅಂತಂದ್ರೆ ಜನಗಳಿಂದಲೇ ಬೆಳೆಯೋದು. ನಾನು ಅವತ್ತು ಕಾಗಿ ಕಾಗಿನೆಲೆಯಲ್ಲಿ ಗುರುಪೀಠ ಪ್ರಾರಂಭ ಆಯ್ತಲ್ಲ, ಅವತ್ತು ಕೂಡ ಇದೇ ಮಾತು ಹೇಳಿದ್ದೆ. ಯಾವುದೇ ಮಠ ಮಾನ್ಯಗಳು ಬೆಳಿಬೇಕಾದ್ರೆ ಜನರು ಸಹಾಯ ಮಾಡಿದ್ರೆ ಮಾತ್ರ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಸರ್ಕಾರದ ಮೇಲೆ ಅವಲಂಬನೆಯಾಗಿ ಬೆಳೀಲಿಕ್ಕೆ ಸಾಧ್ಯ ಆಗಲ್ಲ. ಸರ್ಕಾರ ಸ್ವಲ್ಪ ಸಹಾಯ ಮಾಡ್ಬೋದು, ಆದರೆ ಸರ್ಕಾರದಿಂದಲೇ ಬೆಳೀಲಿಕ್ಕೆ ಸ ಪ್ರಾರಂಭ ಆಗಲಿಕ್ಕೆ. ಯಾಕಂತಂದರೆ ನಾನು ಈ ಮಾತನ್ನ ಹೇಳುವಾಗ ಈ ಮಠ ಪ್ರಾರಂಭ ಆದದ್ದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತೆರಡನೇ ಇಸ್ವಿನಲ್ಲಿ, ತೊಂಬತ್ತೆರಡನೇ ಇಸ್ವಿ, ಸುಮಾರು ಎಷ್ಟು ವರ್ಷ ಆಗಿದೆ ಈಗ? ಮೂವತ್ತ್ಮೂರು ವರ್ಷಗಳಾಗಿದೆ. ಮೂವತ್ತ್ಮೂರು ವರ್ಷಗಳು. ಆಗ ನಾನು ಸೋತಿದ್ದೆ, ಎಲೆಕ್ಷನ್ನಲ್ಲಿ ಸೋತಿದ್ದೆ ನಾನು. ಆದ್ದರಿಂದ ಮಠ ಮಾಡಲಿಕ್ಕೆ ಪ್ರಯತ್ನ ಮಾಡಿದೋ, ಮಠ ಆಯಿತು. ಆಗ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ನಾವು ಬಂಗಾರಪ್ಪನವ್ರನ್ನ ಕರೆಯಕ್ಕೆ ಹೋದವು. ಕರೆಯಕ್ಕೆ ಹೋದಾಗ ಬಂಗಾರಪ್ಪನವರು ಮುಖ್ಯಮಂತ್ರಿಯಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಕೊಡಲಿಕ್ಕೆ ಬಂದಿದ್ರು. ನಾನು ಹೇಳಿದೆ, ಬಂಗಾರಪ್ಪನವರೇ ಬೇಡ, ನೀವೇ ಇಟ್ಕೊಳ್ಳಿ, ಕುರುಬರು ಅಷ್ಟೊಂದು ಬಡತನ ಇಲ್ಲ ಕುರುಬರಲ್ಲಿ, ಮಠ ಮಾಡಲಿಕ್ಕೆ ಆಗದಿರೋಷ್ಟು ಬಡತನ ಇಲ್ಲ ಅಂತ ಹೇಳಿ ಸರ್ಕಾರದ ಹಣವನ್ನು ಅವ್ರಿಗೆ ಕೊಟ್ಟು ವಾಪಸ್ ಕೊಟ್ಟು ನಾವು ಮಠವನ್ನು ಪ್ರಾರಂಭ ಮಾಡೋದು. ಆಮೇಲೆ ಈ ಹರಿಕೋಡೆ ಅಂತ ಒಬ್ರಿದ್ರು, ಹರಿಕೋಡೆ ಅವರು ಊಟ ಹಾಕ್ತೀವಿ ಅಂತ ಬಂದರು. ಹಾಗೂ ಸ್ವಲ್ಪ ಊಟ ಹಾಕಿದ್ರು ಅನ್ನೋ ಕಾಣಿಸುತ್ತೆ. ನಾನು ಇಲ್ವಾ, ಹಾ ಏ ಊಟ ಹಾಕ್ಬಿಡ್ರಿ ಅಂತ ಹೇಳಿದೆ ನಾನು ಹರಿಕೋಡೆ ಅವರಿಗೆ. ಊಟ ನಮಗೆ ನಾವೇ ಮಾಡ್ಕೋತೀವಿ, ಯಾಕಂತಾರೆ ಒಂದು ಐದಾರು ಲಕ್ಷ ಜನ ಸೇರಿದ್ರು. ಮಠ ಪ್ರಾರಂಭ ಆದಾಗ ಐದಾರು ಲಕ್ಷ ಜನ ಸೇರಿದ್ರು. ಅವತ್ತು ನಾವು ಹೇಳ್ದೋ, ಈ ಮಠ ಬರೀ ಕುರುಬರ ಮಠ ಅಲ್ಲ, ಎಲ್ಲ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಮತ್ತು ಹಿನ್ ಯಾರ್ಯಾರು ಈ ಸಮಾಜದಲ್ಲಿ ಮಠಗಳಿಲ್ಲ ಅವರೆಲ್ಲರಿಗೂ ಸೇರಿದಂಥ ಮಠ ಅಂತೇಳಿ ಘೋಷಣೆಯನ್ನು ಮಾಡಿದ್ರು. ಈಗ ಅನೇಕ ಮಠಗಳಾಗಿದ್ದಾವೆ, ಈಗ ಅನೇಕ ಮಠಗಳಾಗಿದ್ದಾವೆ. ಬಹಳ ಸಂತೋಷ. ಮಠಗಳು ಯಾಕೆ ಆಗಬೇಕಾಗಿದೆ ಅಂತಂದ್ರೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈಗ ಮಠಗಳಾಗದೆ ಹೋದರೆ ಶಿಕ್ಷಣ, ಆರೋಗ್ಯ, ಸಂಘಟನೆ. ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇದೆ, ಜಾಸ್ತಿ ಇರ್ತಕ್ಕಂಥದ್ದು ಸತ್ಯ. ಈ ಜಾತಿ ಇಟ್ಕೊಂಡು ಅವರು ಕುವೆಂಪು ಅವರು ಒಂದು ಮಾತು ಹೇಳ್ತಿದ್ರು. ಏನಂತ ಹೇಳ್ತಾ ಇದ್ರು ಅಂತಂದ್ರೆ, ಜಾತಿಯನ್ನ ಗುರುತಿಸ್ಬೇಕು, ಜಾತಿಯನ್ನ ನಾಶ ಮಾಡಬೇಕು, ಜಾತಿಯನ್ನ ಗುರುತಿಸ್ಬೇಕು, ಜಾತಿಯನ್ನ ನಾಶ ಮಾಡಬೇಕು. ಯಾಕಂದ್ರೆ ಅಂತಿಮವಾಗಿ ನಾವು ಸಮಾಜದಲ್ಲಿ ಜಾತ್ಯತೀತ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಜಾತಿ ರಹಿತವಾದಂಥ, ವರ್ಗರಹಿತವಾದಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಇದನ್ನೇ ಬಸವಾದಿ ಶರಣರು ಹೇಳಿರ್ತಕ್ಕಂಥದ್ದು, ಇದನ್ನೇ ಕನಕದಾಸರು ಹೇಳಿರ್ತಕ್ಕಂಥದ್ದು, ಇದನ್ನೇ ಅಂಬೇಡ್ಕರ್ ಹೇಳಿರ್ತಕ್ಕಂಥದ್ದು, ಇದೇ ನಮ್ಮ ಸಂವಿಧಾನದಲ್ಲೂ ಕೂಡ ಇರ್ತಕ್ಕಂಥ ವಿಚಾರ. ಇದನ್ನು ನಾವು ಮರಿಬಾರದು. ಮಹಾತ್ಮ ಗಾಂಧೀಜಿಯವರು ಕೂಡ ಇದನ್ನೇ ಹೇಳಿದ್ರು, ಎಲ್ರಿಗೂ ಸರ್ವೋದಯ ಆಗಬೇಕು, ಎಲ್ಲರ ಸರ್ವೋದಯ ಆಗಬೇಕು ಅಂತಕ್ಕಂಥ ಮಾತುಗಳನ್ನು ಮಹಾತ್ಮ ಗಾಂಧೀಜಿಯವರು ಹೇಳಿದರು, ವಿನೋಬಾ ಭಾವೆಯವರು ಹೇಳಿದರು. ಕುವೆಂಪು ಅವರು ಏನು ಹೇಳಿದರು ಅಂತಂದ್ರೆ, ಸಮಪಾಲು ಸಮಬಾಳು ಆಗಬೇಕು, ಸಮಾಜದಲ್ಲಿ ಸಮಪಾಲು ಸಮಬಾಳು ಆಗಬೇಕು. ಈ ದೇಶದ ಸಂಪತ್ತಿದೆಯಲ್ಲ, ಈ ದೇಶದ ಅಧಿಕಾರ ಇದೆಯಲ್ಲ, ಅದು ಎಲ್ರಿಗೂ ಕೂಡ ಹಂಚಿಕೆ ಆಗಬೇಕು. ಅಂತಿಮವಾಗಿ ಸಮಾನ ಅವಕಾಶಗಳಿರ್ತಕ್ಕಂಥ ಸಮ ಸಮಾಜ ನಿರ್ಮಾಣ ಆಗಬೇಕು. ಇದು ಮಹಾತ್ಮ ಗಾಂಧೀಜಿಯವರು ಹೇಳಿದ್ದದ್ದು, ವಿನೋಬಾ ಭಾವೆಯವರು ಹೇಳಿದ್ದದ್ದು, ಕುವೆಂಪು ಅವರು ಹೇಳಿದ್ದದ್ದು, ಕನಕದಾಸರು ಹೇಳಿದ್ದದ್ದು, ಆಮೇಲೆ ಬಸವಣ್ಣವರು ಹೇಳಿದ್ದದ್ದು, ಅಂಬೇಡ್ಕರ್ ಹೇಳಿದ್ದದ್ದು. ಇದನ್ನೇ ಮಾಡಬೇಕಾಗಿರೋದು ನಾವು. ಆ ನಾನು ಹೇಳಿದ್ದ ಲೆಕ್ಕ ಇಲ್ಲವೇ?
ಇವರೆಲ್ಲ ದಾರ್ಶನಿಕರು, ವಿಚಾರ ಕ್ರಾಂತಿಕಾರರು. ಹಾಗಾಗಿ ನಾವು ಇವ್ರನ್ನೆಲ್ಲ ನೆನ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು, ಅವರಿಂದ ಸ್ಫೂರ್ತಿಯನ್ನು ಪಡ್ಕೊಳ್ತಕ್ಕಂಥದ್ದು, ಈ ಕೆಲಸವನ್ನು ಮಾಡ್ತೀವಿ. ಅದಕ್ಕೋಸ್ಕರ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಜಾತಿಗೊಂದು ಮಠ ಬೇಡ ಅಂತ ಹೇಳಲ್ಲ. ಜಾತಿ ಸಮಾವೇಶಗಳನ್ನು.